ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಏನಂತ ನೋಡೋದಾದರೆ, gruhalakshmi ಯೋಜನೆಯಲ್ಲಿ ಈಗ ನೀವು ಪಡಿತಾ ಇದ್ದೀರಲ್ಲ ಎರಡು ಸಾವಿರ ರೂಪಾಯಿ ಹಣವನ್ನು ಈಗ ಮತ್ತೆ ಡಬಲ್ ಮಾಡಬೇಕಂತ ಸರ್ಕಾರ ಚಿಂತನೆಯನ್ನು ಮಾಡ್ತಾ ಇದೆ. ಸೊ ಈಗ ಡೌಟ್ ಬರ್ಬೋದು, ಎರಡು ಸಾವಿರ ರೂಪಾಯಿ ಇದ್ದ ಹಣ ಡಬಲ್ ಅಂದರೆ ನಾಲ್ಕು ಸಾವಿರ ಆಗುತ್ತೆ ಅಂದರೆ ಅಲ್ಲ ಸ್ನೇಹಿತರೆ, ಮತ್ತು ಯಾವ ರೀತಿ ಡಬಲ್ ಕೊಡ್ತಾರೆ ಅನ್ನೋದನ್ನೇ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ತುಂಬಾ ಇಂಪಾರ್ಟೆಂಟ್ ವಿಡಿಯೋ ಅಂತಲೇ ಹೇಳ್ಬೋದು ಮಹಿಳೆಯರಿಗೆ. ಹಾಗಾಗಿ ದಯವಿಟ್ಟು ಈ ಒಂದು ವಿಡಿಯೋನ ಯಾರೂ ಸ್ಕಿಪ್ ಮಾಡಿ ನೋಡಬೇಡಿ. ಈ ವಿಡಿಯೋ ಓಡಿಸಿ ಓಡಿಸಿ ನೋಡಿದರೆ ನಿಮಗೂ ಕೂಡ ಪೂರ್ತಿ ಮಾಹಿತಿಯನ್ನು ಸಿಗಲ್ಲ. ಸೊ ಅದಕ್ಕೆ ವಿಡಿಯೋನ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಪೂರ್ತಿ ನೋಡಿ ಸ್ನೇಹಿತರೆ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಮತ್ತು ಯಾರು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಯಾಕಂದರೆ ನಾವು ಹಾಕೋ ಪ್ರತಿಯೊಂದು ಅಪ್ಡೇಟ್ ಕೂಡ ನಿಮ್ಮ ಒಂದು ಫೋನ್ಗೆ ಬಂದು ತಲುಪುತ್ತೆ ಸ್ನೇಹಿತರೆ. ಇಲ್ಲಿ ನೋಡಿ, ಸರ್ಕಾರ gruhalakshmi ಯೋಜನೆಯ ಹಣವನ್ನು ಡಬಲ್ ಮಾಡಬೇಕಂತ ತೀರ್ಮಾನವನ್ನು ಮಾಡಿದೆ. ಸೊ ಇದು ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗ್ತಾ ಇದೆ, ಯಾಕಂದರೆ ಇದು ಸರ್ಕಾರ ಕೊಟ್ಟ ಒಂದು ಮಾಹಿತಿ ಕೂಡ ಆಗಿದೆ ಸ್ನೇಹಿತರೆ. ಸೊ ಏನು ಅಂತ ಅಂದರೆ, ರಾಜ್ಯ ಸರ್ಕಾರ ಒಂದು ನಿರ್ಧಾರವನ್ನು ಮಾಡಿದೆ. ಅದು chikkafund ಅಂತ ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿದೆ. ಈ ಒಂದು chikkafund ಯೋಜನೆ ಎಷ್ಟೋ ಜನಗಳಿಗೆ ಗೊತ್ತಿದೆ ಅಂತ ಕೂಡ ಅಂದ್ಕೊಂಡಿದ್ದೀನಿ, ಆದರೆ ತುಂಬ ಜನಗಳಿಗೆ ಗೊತ್ತಿಲ್ಲ. chikkafund ಅಂತ ಕೂಡ ಕರೀತಾರೆ. ಸೊ ಇದನ್ನು ಮುಂಚೆ ಕೂಡ ಇತ್ತು, ಆದರೆ ಇನ್ನೂ ತುಂಬ ಕಡೆ ರೀಚ್ ಮಾಡಿಸ್ತಾ ಇದ್ದಾರೆ ಜನಗಳಿಗೆ. ಈ ಒಂದು chikkafund ಏನು ಅಂತ ಅಂದರೆ, ಈಗ ಸರ್ಕಾರ ಏನು ಹೇಳ್ತಾ ಇದೆ ಅಂದರೆ, ನಿಮಗೆ gruhalakshmi ಹಣ ಎರಡು ಸಾವಿರ ರೂಪಾಯಿ ಕೂಡ ಬರ್ತಾ ಇದೆ. ಸೊ ಆ ಒಂದು ಎರಡು ಸಾವಿರ ರೂಪಾಯಿ ಹಣವನ್ನು ಈ chikkafund ಯೋಜನೆಗೆ ಹೂಡಿಕೆಯನ್ನು ಮಾಡಿದರೆ ನಿಮ್ಮ ಒಂದು ಹಣ ಡಬಲ್ ಅಂತ ಸರ್ಕಾರ ತಿಳಿಸ್ತಾ ಇದ್ದಾರೆ. ಸೊ ನಿಮಗೆ ಈಜಿ ಆಗೋ ಥರನೇ ಹೇಳಬೇಕು ಅಂತ ಅಂದರೆ, ಈಗ ಸರ್ಕಾರಕ್ಕೆ ಎರಡು ಸಾವಿರ ರೂಪಾಯಿಯನ್ನು ಒಂದು ಹತ್ತು ತಿಂಗಳು ಇಲ್ಲೋ ಒಂದು ಇಪ್ಪತ್ತು ತಿಂಗಳು ಹೂಡಿಕೆ ಮಾಡಿದರೆ ಅಥವಾ ಕಟ್ಟಿದರೆ ನಿಮ್ಮ ಒಂದು ಅಮೌಂಟು ಡಬಲ್ ಆಗುತ್ತೆ. ಸೊ ಈ ರೀತಿ ಕೇರಳದಲ್ಲಿ ಕೂಡ ಹಲವಾರು ಜನ ಅಂದರೆ ಕೋಟಿಗಟ್ಟಲೆ ಈ ಒಂದು ಯೋಜನೆಯಲ್ಲಿ ಭಾಗಿಯಾಗಿದ್ದಾರೆ. ಇದು ಭರವಸೆ ಕೂಡ ಇರುವಂಥದ್ದು. ಸೊ ಕರ್ನಾಟಕದಲ್ಲಿ ಈ ಒಂದು ಯೋಜನೆ ಜಾರಿಗೆ ಬರಬೇಕಂದ್ರೆ ಇನ್ನೂ ಎರಡು ಮೂರು ತಿಂಗಳು ಹೋಗುತ್ತೆ. ಸೊ ಅಂದರೆ ಏಪ್ರಿಲ್ ತಿಂಗಳವರೆಗೂ ಈ ಒಂದು ಯೋಜನೆ ಹೋಗುತ್ತೆ ಅಂತ ಸರ್ಕಾರ ಮಾಹಿತಿಯನ್ನು ಕೊಟ್ಟಿದೆ. ಸೊ ಇನ್ನೊಂದು ಸಮಸ್ಯೆ ಏನು ಅಂದರೆ, ಸರ್ಕಾರ gruhalakshmi ಮಹಿಳೆಯರ ಹಣ ಎರಡು ಸಾವಿರ ರೂಪಾಯಿ ಎಲ್ಲರೂ ಕಟ್ಟಬೇಕು ಅಥವಾ ಅವರಿಗೆ ಇಷ್ಟ ಇದ್ದರೆ ಮಾತ್ರ ಈ ಒಂದು ಯೋಜನೆಗೆ ಅಪ್ಲೈ ಮಾಡಬೇಕು ಅಂತ ಸರ್ಕಾರ ಇನ್ನೂ ಕೂಡ ನಿರ್ಧಾರವನ್ನು ವ್ಯಕ್ತಪಡಿಸಿಲ್ಲ. ಯಾಕಂದರೆ ಕೆಲವೊಬ್ಬರು ಈ ಒಂದು ಹಣದಿಂದನೇ ಮನೆಯನ್ನು ನಡೆಸ್ತಾ ಇರ್ತಾರೆ, ಇನ್ನು ಕೆಲವೊಬ್ಬರು ನಾವು ಕಟ್ತೀವಿ, ನಮ್ಮ ಹಣ ಮುಂದಿನ ದಿನಗಳಲ್ಲಿ ಜಾಸ್ತಿ ಬರುತ್ತೆ ಅಂತ ಕೂಡ ಹೇಳ್ಬೋದು. ಆದರೆ ಸರ್ಕಾರದ ಮಾಹಿತಿ ಹೇಗಿರುತ್ತೋ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಹಾಗೆ ನಿಮಗೆ ಯಾವ ರೀತಿ ಈ ಒಂದು ಯೋಜನೆ ಯೂಸ್ಫುಲ್ ಆಗುತ್ತೋ ಅಂತ ಈ ಒಂದು ಕಮೆಂಟಲ್ಲಿ ನೀವು ತಿಳಿಸಿದರೆ ನನಗೂ ಕೂಡ ಗೊತ್ತಾಗುತ್ತೆ ಸ್ನೇಹಿತರೆ. ಹಾಗೆ ಈ ಒಂದು ವಿಡಿಯೋನ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ಒಂದು ವಿಡಿಯೋನ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ಹಾಗೆ ನಿಮ್ಮ ಒಂದು ಅಭಿಪ್ರಾಯ ಏನು ಅಂತ ಕಮೆಂಟ್ ಮೂಲಕ ಖಂಡಿತವಾಗಿ ತಿಳಿಸಿ ಸ್ನೇಹಿತರೆ.